ಹೋರಾಟ, ಹೋರಾಟ, ಜೀವನದ ಹೋರಾಟ. ಪ್ರಳಯವೇ ಬಂದು ಎದುರಾಗಿ ನಿಂತರು ಬದುಕಲು ಹೋರಾಟ. ಹುಡುಕಾಟ, ಹುಡುಕಾಟ, ಹಣದ ಹುಡುಕಾಟ. ಅಣ್ಣನ ಪ್ರಾಣವ ಉಳಿಸಿಕೊಳ್ಳಲು ಹಣದ ಹುಡುಕಾಟ. ಬಿರುಗಾಳಿ ಬೀಸಲಿ, ಪ್ರಳಯ ದೂರಾಗಲಿ, ಬೆಂಕಿಯ ಮಳೆ ಬರಲಿ.
ದಶಕಗಳ ಕಾಲ, ಅಜ್ಜ ಮುತ್ತಾರ ಕಾಲದಿಂದ ಕುರಿಯನ್ನ ಕಾಕೋತ ಬಂದಿರತಕ್ಕಂತ ಏನು ಈ ಸಮೂಹ ಐತಿ, ಈ ಸಮೂಹ ಏನ್ ಮಾಡ್ತದೆ, ಮಳೆಗಾಲದ ಸಂದರ್ಭದಲ್ಲಿ ಅರಣ್ಯದ ಅಂಚಿನಲ್ಲಿ ಕುರಿಯನ್ನ ಮೇಯಿಸಿ, ಅರಣ್ಯದ ಅಂಚಿನಲ್ಲಿ ಕುರಿಯನ್ನ ಮೇಯಿಸಿ ಅವರ ಉಪಜೀವನ ನೀಡ್ತಕ್ಕಂತ ಸಾವಿರಾರು ಕುಟುಂಬಗಳಿದಾವೆ. ಆದ್ರೆ ಈ ಸಲ ಅರಣ್ಯ ಅಧಿಕಾರಿಗಳು ಅರಣ್ಯ ಅಂಚಿನಲ್ಲಿ ಕುರಿಯನ್ನ ಮೇಯಿಸಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅವರಿಗೆ ದಂಡನೂ ವಿಧಿಸಿದ್ದಾರೆ. ದಂಡದ ಪಾವತಿಯೂ ಸಹಿತ ನಮ್ಮ ಕುರಿಗಾಯಿಗಳ ಬಳಿ ಇದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಲ್ಲಿ ಕುರಿಗಾಯಿಗಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಸಭೆಗಳಲ್ಲಿ ಕುರಿಗಾರರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡ್ರಿ, ಗುಡ್ಡದ ಅಂಚಿನಲ್ಲಿ, ಅರಣ್ಯದ ಅಂಚಿನಲ್ಲಿ ಮೇಯಿಸಲಿಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಸಾಕಷ್ಟು ಮೌಖಿಕವಾಗಿ ಹೇಳಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಸಹಿತ ತೊಂದರೆ ಆಗಿಲ್ಲ. ವಿಶೇಷವಾಗಿ ನಮ್ಮ ಬೀಳಗಿಯಲ್ಲೇ ಇದು ತೊಂದರೆ ಆಗಿದೆ. ಅದಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮಾನ್ಯ ಅರಣ್ಯ ಅಧಿಕಾರಿಗಳ ಜೊತೆ ಮಾತನಾಡಿ ಈ ಸಮಸ್ಯೆಯನ್ನು ತಮ್ಮ ಹಂತದಲ್ಲಿದೆ, ಅದನ್ನು ಬಗೆಹರಿಸಿಕೊಡಬೇಕು ಅಂತ ತಮ್ಮ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಹೌದೇನ್ರಿ? ಇನ್ನೊಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ತಾವು ಮಾನ್ಯ ತಹಸೀಲ್ದಾರ್ ಸಾಹೇಬರ ಗಮನಕ್ಕೆ ಏನಪ್ಪಾ ಅಂತಂದ್ರ, ಏನ್ ಈ ಕುರಿಗಾರಿ ಬರ್ತಕ್ಕಂಥ ಔಷಧಿಗಳನ್ನ ಇನ್ನು ದನ ಡಾಕ್ಟರ್ಗಳು ಇದ್ದಾರೆ, ತಾಲೂಕಾ ವೈದ್ಯಾಧಿಕಾರಿಗಳಿದಾರ, ಅವ್ರು ಸರಿಯಾಗಿ ಇವ್ರಿಗೆ ವಿತರಣೆ ಆಗ್ತಾ ಇಲ್ಲ. ಹಾಗಾಗಿ ಅವೆಲ್ಲವೂ ಸಹಿತ ಸರಿಯಾದ ಸಮಯಕ್ಕೆ ಅವ್ರಿಗೆ ಎಲ್ಲ ಒಂದು ಚಿಕಿತ್ಸೆ ಏನು ಅದಾವಲ್ಲ, ಔಷಧಿಗಳೆಲ್ಲ ಬರಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಾವು ಇಟ್ಕೊಂಡಿದ್ದೀವಿ. ಇನ್ನೊಂದು ತಮ್ಮೆಲ್ಲರ ಗಮನಕ್ಕೆ ಇಲ್ಲಿ ಕುರಿಗಾಯಿಗಳು, ಇದು ಮಾನ್ಯ ತಹಸೀಲ್ದಾರ್ ಸಾಹೇಬರ ಹಂತದಲ್ಲಿ ಎರಡು ವಿಚಾರಗಳನ್ನ ಇವ್ರು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ. ಇನ್ನು ಮೂರನೇದು ಏನಪ್ಪಾ ಅಂತಂದ್ರೆ, ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ. ಸರ್ಕಾರದ ಬದಲಾವಣೆ ಅಂತಂದ್ರೆ, ಈ ಸ್ವತಂತ್ರ ಪೂರ್ವದಿಂದಲೂ ಬೆಟ್ಟ ಗುಡ್ಡ ಅರಣ್ಯಗಳಲ್ಲಿ ಅರಣ್ಯ ಜೊತೆಗೆ ನಾವು ಒಬ್ಬರಾಗಿ ಕೆಲಸವನ್ನ ಮಾಡಿ ಅರಣ್ಯವನ್ನ ಉಳಿಸಿದವರು, ಬೆಳೆಸಿದವರು ಯಾರಾದ್ರೂ ಅದು ಕುರಿಗಾಯಿಗಳಂತಕ್ಕಂಥದ್ದನ್ನ ಯಾರು ಮರಿಬಾರ್ದು. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಎಲ್ಲಿ ಹೋದ್ರು ಕುರಿಗಳದಾವ. ಚೀನಾ ಬಾರ್ಡರ್ನಾಗೂ ಕುರಿಕಾಯವರ ಯುದ್ಧ ಆಕತ್ತೆ ಇಲ್ಲ ಅಂತ ಹೇಳೋರು. ಇವತ್ತು ಪಾಕಿಸ್ತಾನ ಕಾರ್ಗಿಲ್ ಯುದ್ಧ ಆದಾಗೂ ಯುದ್ಧದ ಸನ್ನಿವೇಶಗಳನ್ನ ಏನಾದ್ರೂ ಸೈನಿಕ ತಿಳಿಸಿದವರು ಯಾರಾದ್ರೂ ಅದು ಕುರಿಗಾಯಿಗಳನ್ನೋದನ್ನ ಯಾರು ಮರಿಬಾರ್ದು. ಅರಣ್ಯದ ಆಗು ಹೋಗುಗಳ ಬಗ್ಗೆ, ಕಳ್ಳರ ಬಗ್ಗೆ, ಅಲ್ಲಿ ಅರಣ್ಯ ಸಂಪತ್ತನ್ನ ಲೂಟಿ ಮಾಡೋರ ಬಗ್ಗೆ ಯಾರಾದ್ರೂ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರೆ ಅದು ಕುರಿಗಾರ ಕೊಡ್ತಾರೆ. ಕುರಿಗಾರ ವ್ಯಾಪಾರಸ್ಥರಲ್ಲ, ಕುರಿಗಾರರು ಮರ ಕಡಿದು ಮಾರಾಟ ಮಾಡೋರಲ್ಲ, ಕುರಿಗಾರರು ಕುರಿಯನ್ನ ಮೇಯಿಸಿ ಉಪಜೀವನ ಮಾಡೋರು. ಅಲ್ಲಿ ಗಣಿ ಲೂಟಿ ಮಾಡೋರಲ್ಲ, ಕಲ್ಲು ಲೂಟಿ ಮಾಡೋರಲ್ಲ, ಅರಣ್ಯ ಸಂಪತ್ತನ್ನ ಲೂಟಿ ಮಾಡೋರು ಯಾರು ಕುರಿಗಾರಲ್ಲ. ಕುರಿಯನ್ನ ಮೇಯಿಸಿ ಅರಣ್ಯ ಸಂಪತ್ತನ್ನ ರಕ್ಷಣೆ ಮಾಡ್ತಕ್ಕಂಥವ್ರು. ಇಂಥವ್ರಿಗೆ ಈ ದೇಶದಲ್ಲಿ ಕಾನೂನಿಲ್ಲ. ಹೆಂಗ ಅರಣ್ಯಗಳ ರಕ್ಷಣೆ ಮಾಡ್ಬೇಕಂತೈತಿ, ಅದೇ ರೀತಿಯಾಗಿ ಅರಣ್ಯಗಳ ಜೊತೆ ಇರ್ತಕ್ಕಂಥ ಕುರಿಗಾರಿಗಳು ಈ ದೇಶದಲ್ಲಿ ಕಾನೂನಿಲ್ಲ.
ಸ್ವಾತಂತ್ರ್ಯ ಬಂದು 77 ವರ್ಷ ಆದ್ರೂ ಯಾವುದೇ ಕಾನೂನಿಲ್ಲ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳೆದ ಹಲವಾರು ವರ್ಷಗಳಿಂದ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಬರಬೇಕು ಅಂತೇಳಿ ಹೋರಾಟ ಇದೆ. ನಿಮ್ಗೆಲ್ಲ ಕುರಿಗಾರ ಗೊತ್ತದ. ಒಂದು ಮಾತನ್ನು ಹೇಳಿ ಮುಗಿಸ್ತೀನಿ. ನಮ್ಗೆ ಗೊತ್ತಿದೆ, ಇಲ್ಲೇ ಬದಾಮಿ ತಾಲೂಕು ಉಗುರುವಾಟಲ್ಲಿ ಕುರಿಗಾಯಿಗಳನ್ನ ಮರ್ಡರ್ ಮಾಡಿದ್ರು. 2 ವರ್ಷದಿಂದ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿದ್ರು. ನಮ್ಮ ಕಲಘಟಗಿಯಲ್ಲಿ ಬೀರಪ್ಪ ಅಂತಕ್ಕಂಥ ಕುರಿ ಕಾಯ್ತಕ್ಕಂಥ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿಗಳು ನಮಗ ನೀವು ಎರಡು ಕುರಿ ಕೊಡಬೇಕು, ಖುಷಿ ಕೊಡಬೇಕು ತಿನ್ನಾಕ ನಮಗೆಲ್ಲ ಅಧಿಕಾರಿಗಳು ಅಂತ ಹೇಳಿದ್ರು. ಈ ರೀತಿ ಘಟನೆಗಳು ಇಡೀ ರಾಜ್ಯದಲ್ಲಿ ನಡೀತಾ ಇದಾವ. ಹಾಗಾಗಿ ಸರ್ಕಾರ ಈ ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಜಾರಿ ಆಗಬೇಕು, ಎಲ್ಲಾ ಕುರಿಗಾರರು ಗುಡ್ಡದ ಅಂಚಿನಲ್ಲಿ ಕುರಿಯನ್ನ ಮೇಯಿಸಬೇಕು ಅಂತ ಏನು ಸರ್ಕಾರ ಮಟ್ಟದಲ್ಲಿದೆ, ಅದು ಮುಂದಿನ ಅಧಿವೇಶನದಲ್ಲಿ ಜಾರಿ ಆಗಬೇಕಂತೇಳಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸೋಣ. ಹಾಗಾಗಿ ದಯವಿಟ್ಟು ಮಾನ್ಯ ಸಾಹೇಬರು, ಮಾನ್ಯ ತಹಸೀಲ್ದಾರ್ ಸರ್ ಅಲ್ಲಿ ವಿನಂತಿ ಏನಂದ್ರೆ, ಅವರ ಹಂತದಲ್ಲಿ ಏನು ಎರಡು ಸಮಸ್ಯೆಗಳದಾವ, ಅರಣ್ಯ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದಿದಾರ, ಅವನ್ನ ಬಗೆಹರಿಸಿ ಮನವಿಯನ್ನ ಸ್ವೀಕಾರ ಮಾಡಬೇಕಂತ ನಾನು ವಿನಂತಿಯನ್ನ ಮಾಡ್ತೇನೆ.